ಚಿತ್ರ MR. And Mrs ರಾಮಾಚಾರಿ ಹಾಡು ಟೈಟ್ಲ್ MR. And Mrs ರಾಮಾಚಾರಿ. ಚೋರಿ ಹಿಂದೆ ಓಟ ಬಿಟ್ಟು ಬಲ್ಲುತ್ತ ಚಾರಿ, ಯಾಕೋ ಏನೋ ಮರೆತು ಬಿಟ್ಟ ಅವನು ಮನೆ ದಾರಿ. ಬಂದನ ಬಂದನ ಕೊನೆ ಬಂದನ ಬಿಟ್ಟು ಕೊಟ್ಟು ಬಿಟ್ಟು ಬಾಗಿನಾಗಿದೆ ಆಶೀರ್ವಾದ ಮಾಡಿಬಿಡ್ರಿ. ಶ್ರೀ ಮತ್ತು ಶ್ರೀಮತಿ ರಾಮಾಚಾರಿ, MR. And Mrs ರಾಮಾಚಾರಿ ಆಗೋರಿಗೆ ರಾಮಾಚಾರಿ, MR. And Mrs Ramachari book ಆಗೋರಿಗೆ ರಾಮಾಚಾರಿ. 100 ಅಡಿ ಕಟ್ಟೋಡಿಗೆ ಆರ ಬಿದ್ದ ಆಗಿದೆ ಹುಡುಗಿ ನೀನು ಬಂದ ಮೇಲೆ. ಅಯ್ಯೋ ಅಯ್ಯೋ ಸಾರು ಉಪ್ಪಿನಕಾಯಿ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯ್ತು. ಗುಡಿಯಲ್ಲಿ ಸ್ಟೈಲಿಗೊಂದು ಮುಡಿದ ಕೇಡಿ ನಂಬರನ್ನು ಮುಖ ಆಗಲಿ. ಬಂದನ ಬಂದ ಸಿಯಾದ ಬಂದ ಒಬ್ಬಳೆ ಪ್ರೀತಿ ಪ್ರಾಮಾಣಿಕತೆ ಪ್ರೇಮಿನ ಜೋಡಿ ಜೋರಿದೆ ಜಾತಕ ಪದಲ್ಲಿ ಪಂದಲಿದೇನೋ ಹೇಳಿದ್ರಿ. MR. And Mrs ರಾಮಾಚಾರಿ ಪುಸ್ತಕ ಆಗೋರಿಗೆ ರಾಮಾಚಾರಿ. ಲೈಫ ಎಲ್ಲಿದೆ ಅಲ್ಲಿಗೆ ಆರೋಗ್ಯ, ನೀನು ಸಿಕ್ಕಿದ ನನ್ನ ಭಾಗ್ಯ. ಕುಟುಂಬ ಯೋಜನೆ ತುಂಬ ಮುಖ್ಯ, ವರ್ಷಕ್ಕೊಂದು ತಪ್ಪಿ ನನಗೆ ಹೋಗಲ್ಲ. ಫ್ಯೂಚರ್ ನಮಗೆ ಮಕ್ಕಳ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸಿಲ್ಲ. ಬಂಧನ ಬಂಧನ ಲೇಟ್ ಲಾಂಗೆಸ್ಟ್ ಬಂಧನ, BP sugar ಬಂದ ಸ್ವೀಟಾಗಿ ಬಾಳೋಣ. ದಿಬ್ಬನ ಹೊರಟಿದೆ ಅವಳಿಗೆ ಸೌಂಡಿದೆ, ಆಕಾಶದ ಕಾಲು ಹಾಕಿರಿ. MR. And Mrs ರಾಮಾಚಾರಿ ಬುಕ್ ಅವರಿಗೆ ರಾಮಾಚಾರಿ. ಯಾರಲ್ಲಿ ಸೌಂಡು ಮಾಡೋದು, ಯಾರಲ್ಲಿ ಸೌಂಡು ಮಾಡೋದು, ಸುಮ್ಮನೆ ಚಾರಿ ಬೈಬೋದು, ಸೈಲೆಂಟ್ ಆಗಿದ್ರೆ ಒಳ್ಳೆಯದು. ಯಾರು ಕಮ್ಮಂಗಿಲ್ಲ, ಯಾರಲ್ಲಿ ಇದ್ದರೆ ಒಳ್ಳೆಯದು. ಸಿಂಗಲ್ ರಾಮಾಚಾರಿ ರಾಮಾಚಾರಿ ಆಟಿಗೆ ಅಂತ ಲೋಕಲ್ ರಾಕಿಂಗ್ ಈ ಲೇಬಲ್ ಸ್ಟಾಕಲ್ಲಿ ಎಲ್ಲೆಲ್ಲೋ ಈ ಕಂಟ್ರಿ ಫಿಸ್ಟು ಸ್ಪೀಡಲ್ಲಿ ಮಿಸ್ಸಲ್ಲ ನಿಲ್ಲಲ್ಲ ಈ ಅಂಜದ ಎದೆ ನಿಲ್ಲಲ್ಲ ಕನ್ನಡ ಈ ಮಾರೆಟ್ ಕಾರೆ ತಗೊಡು ನಾವು ಕಡೆಯಿಂದ ಸಾಲು ಶುರು ಬೆಂಡಾಗೋದಿಲ್ಲ ಕಾಲರ್ ಮೇಲೂ ಗುರು ನಾವು ನಡೆದ ದಾರಿ ಹಾಕಿದ ಹೆಜ್ಜೆ ಬಾಬಾ ಬಾಂಗ್ ರಾಮಾಚಾರಿ ರಾಮಾಚಾರಿ. ನುಗ್ಗುದೊಂದು ಸಿಂಗಲ್ ಬರ್ತೆ ಇರಬಲ್ ಕೆಣಕಿದ ಡಬಲ್ ರೋಟಿಗಂದ್ ಲೆಗಲ್ ಕ್ಯಾರೆಕ್ಟರ್ ಸ್ನೇಕ ಸಿಂಹ ಈ ರಾಮಾಚಾರಿ ನುಗ್ಗು ಕಡೆ ವಾರೇ ಸೈಡ್ ಒಂದು ಸೈಡ್ ಯಾರು ಹಿಂಗಿಲ್ಲ ಇಲ್ಲ ಸಿಂಹ ನಾಡಿಲ್ಲ ಸಿಂಹ ನಾಡಿಲ್ಲ. ನಾ ಯಾವ ರೂಲ್ಸಿಗೆ ಫಾಲೋ ಮಾಡಿಲ್ಲ, ನಾನು ಯಾರಿಗೆ ಫ್ಯಾನು ಲೇಟೆಸ್ಟು ಡಾನ್ ಬಾಬಾ ಬಾಬಾ ರಾಮಾಚಾರಿ. ಯಾರೆಲ್ಲ ಸೌಂಡು ಮಾಡೋದು. ಉಪವಾಸ ಕಣ್ಣಿಗೆ ಉಪವಾಸ ಕಣ್ಣಿಗೆ ನೀ ಚೂರು ಮರೆಯಾದರೆ ವನವಾಸ ಕೈಗಳ ಅರಳಿಗೆ ದೂರನಾದರೆ ಪ್ರೀತಿಯಲ್ಲಿ ಸಾದ ಬಿಡು. ನಾನೆಲ್ಲಲೂ ಆಗಿದೆ ಏನು ಮಾಡೋದು, ಎಲ್ಲಿ ಹೋದರು ಎಲ್ಲಿ ಬಂದರು ನಿನ್ನದ ಮಲು ವಿರಮ ನೀ ನಿಂತ ಯಾರಿಗೆ ಹೇಳೋದು. ಉಪವಾಸ ಈ ಕಣ್ಣಿಗೆ ನೀ ಚೂರು ಮರ್ಯಾದರೆ ವನವಾಸ ಕೈಗಳಿಗೆ ಅರಿಗಳಿಗೆ ದೊರೆತ ಸೇರಣೆ ವನವಾಸ ಕೈಗಳಿಗೆ ಗಾಳಿಗೆ ನನ್ನ ನೆರಳಿಗೆ ನಿನ್ನ ನೆರಳು ವಂತಿರಬೇಕು, ಕೈ ಬಲಿಗೆ ನನ್ನ ಮುಂಗುರು ಸಿಗಬೇಕು. ಪ್ರಳಯದ ಪ್ರಣಯ ನಿನ್ನ ಆರಂಭ ನಿಂತಲ್ಲಿ ಕರಗುತ್ತಾ ನನ್ನ ಸಂದರ್ಭ ನಿನ್ನ ಅಳುವಿನ ಅಂಶ ಸಾಕು ಹೃದಯವೆಲ್ಲ ಜಂಬ ಹೀಗೆ ಮಾಡ್ತಾ ಹೀಗೆ ಮಾಡಿತು ಹುಚ್ಚು ಪ್ರೀತಿ ಇದೆ ನನ್ನಲ್ಲಿ ಮತ್ತೆ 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 ಬರುತ್ತೆ ಈ ಥರ. ಉಪವಾಸ ಈ ಕಣ್ಣಿಗೆ ನೀ ಚೂರು ಮರಿ ವನವಾಸ ಕೈ ಅರಿಗಳಿಗೆ ದೂರ ನಿಂತರೆ ಒಂಟಿಯಲ್ಲ ಎಂದಿಗೂ ನಿನ್ನ ಮುಂದೆ ಬಾಳೆಯಲ್ಲಿ ತುಂಬ ಮುದ್ದು ಮಾಡುವ ಒಂದು ಜೀವ ಈ ಸ್ವಂತ ತಾಳೆ ಪಟ್ಟಿನ ತೇಲುವಂಥ ಬಹುಜನ್ಮ ಅನುಬಂಧ ಸರಿ ಪ್ರತಿ ಜನ್ಮಕ್ಕೂ ನೀರು ಜಾಗಿ ನವಳದ ಪ್ರೀತಿ ಸರಣಿಯಲ್ಲಿ ನೀ ಬರೀಲ್ಲದೆ ನಾನು ಉಪವಾಸ ಈ ಕಣ್ಣಿಗೆ ನೀ ಚೂರು ಮರೆಯಾದರೆ. ಏನಪ್ಪ ಸಂಗತಿ ಕೇಳಿ ಹಾಡು, ಏನಪ್ಪ ಸಂಗತಿ ಕೇಳಿ ಒಂಚೂರು ಬುದ್ಧಿ ಹೇಳಿ, ಲೋಕನ ಮರ್ತವೆ ನೋಡಿ ಯಾರನ್ನು ಮಾಡಿದ್ರು ಮೋದಿ, ವಿನಯ ವಿನಯ ಮಂಗಮಾಯ ಬಿದ್ದ ಮೇಲೆ ಪ್ರೀತಿಗೆ ಪ್ರೀತಿ ಮಾಡಿ ನನ್ನ ಬಾಂಬೆ ಬೆಂಕಿಯ ಮಗು ನೀನು, ನನ್ನ ಆಸೆ ಮಗು ನೀನು, ನನ್ನ ಬಾಂಬೆ ಬೆಂಕಿ ಮಗು ನೀನು, ಆಸೆ ಮಗು. ಏನಪ್ಪ ಸಂಗತಿ ಕೇಳಿ ಒಂಚೂರು ಬುದ್ಧಿ ಹೇಳಿ, ಲೋಕನ ಮರೆತು ಮಾಡಿ ಯಾರನ್ನ ಮೋದಿ ಯಾರು ಕೂಡ ಪ್ರೀತಿ ಬೇಡ ಪ್ರೀತಿ ಇಲ್ಲಪ್ಪ ಸರಿ. ಕನ್ನಡಪ್ಪೆ ಹಬ್ಬ ಎಂತ ಚೇಂಜಿಗೆ ಬಂತಲ್ಲ, ಒಂದೊಂದ್ರಿಗೂ ಕನ್ನಡ ಮಾತು ಕೆಲವು ಮನಸಾರೆ ಒಂದಾಗಿದೆ. ಇವನ ಸಣ್ಣ ಅವಳು ಮೋನು, ಒಬ್ಬರು ಕೂಡ ವೆಲ್ ನೋ, ಇವನು ಸಣ್ಣ ಅವಳು ಮೋನು, ಒಬ್ಬರು ಕೂಡ ವೆಲ್ ನೋ, ಸದ್ಯಕ್ಕೆ ಇವರ ಲೈಲಾ ಮಜ್ನು, ಇವರ ಮೇಲೆ ಊರು ಕಣ್ಣು ಗುಡಗಟ್ಟಲು ಕೂಡ ಮಾಡ್ತಾರೆ ನೋಡಿ. ವಿಚಾತ್ರ ಬ್ಯಾಂಡ್ ಇವು ಮಗು ನೀನು ಡಾಲಿ ಡೋಟಿ ಬ್ಯೂಟಿ ವೆಲ್ ನನ್ನ ಮೋಹಕ ನಾಟಿ ಸ್ವೀಟಿ ಬೇಬಿ, ನೀ ನನ್ನ ಡಾಲಿ ಡೋಟಿ ಬೇಬಿ. ಕಾರ್ ಮೋರ ಸರಿದು, ಕಾರ್ ಮೋರ ಸರಿದು, ಈ ಕಣ್ಣಲ್ಲಿ ಮುಂಚಿಂದ ಮಿಂಚೇ ಇಲ್ಲ, ಖುಷಿಯಲ್ಲಿ ನಿರಂತರ ಸೋತಿರುವೆ, ನಾಳುವ ಮುನ್ನ ಕಣ್ಣೀರು ಜಾರಿತಲ್ಲ, ಈ ಕಮ್ಮಿನ ವರ್ಷ ಕೈ ಜೊತೆಗೆ ಇಲ್ಲ, ಬಿಸಿಲು ನೆತ್ತಿಗೂ ಸುಡುವಾಗ ಬಂದಿಗೆ ಮಳೆ ಸುಡುವಾಗ ಕಂಡಿನ ಅಕ್ಕರೆ ಮಾಳ ಬೆಳ್ಳಿ ಸಿಹಿ ಮಿಂಚರ, ಒಂಥರ ಆಗಿದ್ರೆ ಬಲಿದಾನ ಒಂಥರ ಸಿಕ್ಕಿತು ಎತ್ತ ಮೂವಗಳ ಕಠೋರ, ನೆನ್ನುವುದರ ತುಂಬ ಹೋಗಿ ಉಸಿಕೊಂದೊಂದು ದುಃಖವೇ, ನಿಸಬದೊಳು ಗಲಾಟೆ ನಿಗದವಾದ ತರಾಟೆ ತಮಾಷೆ ಸೋದು ಸೋತಿರುವೆ, ಅನುರಾಗ ಶೋಧನೆ ಒಂದು ಬದುಕನ್ನು ಬೋಧನೆ ಎಂದು ಈ ಕಾಲಕ್ಕೆ ನಿನ್ನ ಕೈಗಳ ಎಂಥ ಗತಿಯ ಚಲನಂದ ಏರಿಸು ಮುರಿಸು ಸಾಧನೆ ಅಂತ ಪ್ರಕಾರ ಹಿಂಗೆ ಬಂದ ಹಾಗೆ ಹೋಗು ಮುಂಚೆ ನಿನಗೆ ವಿನೋದ ಅಲ್ಲ ಭಾವ ಇಬ್ಬನೋದ ಪ್ರಭ ಇದು ತಮಾಷೆ ಪಡೆದು ಕಲಿತಿರುವ ಕಾರ್ ಮೂರ ಸರಿದು ಮಳೆ ಕೆಳಗೆ ಬೀಳು. ಅಂತಮ್ಮ ಸಾಂಗು. ಯಾರು ನಾನು ಯಾರು ಹೀಗೆ ಹೋದೆ ನೋಡು ಅಂತಮ್ಮ, ಎದೆಲೆ ಮೇಲೆ ಎಲ್ಲೂ ನೀರು ಬಿಟ್ಟು ನೋಡು ಅಂತಮ್ಮ, ಬೆಳಗಾದ ಕೂಡಲೇ ಅವಳು ಇಲ್ಲ ಅಂತ ನೆನಪು, ರಾತ್ರಿ ಕಣ್ಣು ಒಂದು ಮೀಟ್ರ್ ಒಂದು ಕೆಂಪು, ಹೃದಯ ಒದಿತಲ್ಲ ಸಾತ್ತಗೋತೆ ನಾನು ಹೋದ್ನ ಹೋದ ಅಂತಮ್ಮ, ಅವಳ ಫೋಟೋ ಮೇಲೆ ದಿನ ನನ್ನ ಕಣ್ಣು ನೀರು ಕೆರೆ ಮೇಲೆ ಅಂತಮ್ಮ, ಉಳಿಬೇಕು ಹೇಗೆ ನಾನು ಮುತ್ತು ಕೊಟ್ಟ ಹುಡುಗಿ ಹೋದ್ಮೇಲೆ ಅಂತಮ್ಮ, ಲವ್ ಜಾಸ್ತಿ ಆಗಲಿ ನನ್ನ ಉಮ್ಮ ಹುಡುಗರು ಓದ್ತಾ ಇರ್ತಾರೆ ಕೇಳು, ಕಿವಿ ಪಕ್ಕ ಕೇಳು ಕಿಲಕಿಲ ನಕ್ಕು ಸದ್ದು ಕುತ್ಕೊಳ್ಬೇಕು ನಾನು ನಡುರಾತ್ರಿ ಎದ್ದು ನಗು ನಕ ಅತ್ತು ಬಿಡ್ತೀನಿ, ಮೆಂಟಲ್ ಆಗಿಬಿಡ್ತೀನಿ ನಾನು. ಎಲ್ಲ ಸೌಂಡು ಬಾಕ್ಸ್ ಕಂಡು ಕೇಳ್ತಿದ್ದೊಂದು ಪ್ಯಾಕೆಟ್ ಆಡು ಅಂತಮ್ಮ. ಆಟೋ ಹಿಂದೆ ಬರುತ್ತೆ ಸರ್ ಅರ್ಥ ಆಗೋ ಸಮಯ ಬಂತು ನನಗೂ ಅಂತಮ್ಮ. ಬಡವನಿಗೆ ಗೊತ್ತು ನಾವೆಲ್ಲ ನೋವು ಜಾಸ್ತಿ ಹಿಂಗೆ ಇಲ್ಲದೆ ಬಿಡ್ಲು ನಾವು ಹಿಂಗೆ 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 ಇದೆ ನಾವು ಹೇಗಾದ್ರು ನೋಡು ಅಂತಮ್ಮ ಅಂತಮ್ಮ. Thank you.